Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್, ನನ್ನ ಮಗಳು ಸೂಪರ್. ಆಲ್ರೆಡಿ ಸಂಜೆ ಆಯಿತು, ಮಳೆ ಫುಲ್ ಬರ್ತಾ ಇದೆ. ಏನು ಮಾಡೋದು? ಕಾಫಿ ಮಾಡಿಕೊಂಡೆ. ಮಂಡಕ್ಕಿ ತಂದಿಟ್ಟಿದ್ರು. ಏನಂತಾರೆ, ಕಡಲೆಪುರಿ ಸಮಥಿಂಗ್ ಏನೋ ಅಂತಾರೆ, ನಮ್ಗೆ ಗೊತ್ತಿಲ್ಲ. ನಮ್ಮ ಕಡೆ ಮಂಡಕ್ಕಿ ಅಂತ ಅಂತಾರೆ. ತಂದಿಟ್ಟಿದ್ರು. ನನ್ನ ಮಗಳು ಒಂದು ಸ್ವಲ್ಪ ದಿನ ತಿಂದ್ಲು, ಆಮೇಲೆ ತಿಂದೇ ಇಲ್ಲ, ಹಾಗೆ ಇಟ್ಟಿದ್ಲು. ಹೊಸ ಏನಾಗ್ತಿದೆ, ಏನಾದ್ರು ಬೇಕು ಅಂತ ಅಂದ್ಲು. ಸೊ ಏನಾದ್ರು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಮಂಡಕ್ಕಿ ಇತ್ತು, ಅದಕ್ಕೆ ಒಗ್ಗರಣೆ ಕೊಟ್ಟೆ. ತೋರಿಸ್ತೀನಿ. ಇನ್ನು ನನ್ನ ವೀಡಿಯೋಸ್ ನೋಡಿಬಿಟ್ಟು ಶೇರ್ ಮಾಡಿಲ್ಲ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿಲ್ಲ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಒಗ್ಗರಣೆ ಮಂಡಕ್ಕಿ, ಅವಳಿಗೆ ಹಾಲು, ನನಗೆ ಕಾಫಿ. ಇವಳು ನನ್ನ ಮಗಳು. ಹೇಗಿದೆ ಮಗಳೇ? ಸೂಪರಾ? ಹ್ಞೂ, ಸೂಪರ್ ಇದೆಯಂತೆ. ಇದು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊ ತಿನ್ನೋದು ಫ್ರೆಂಡ್ಸ್, ಏನಿಲ್ಲ. ನಾನು ಫಸ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಚಿಟಿಕೆ ಉಪ್ಪು, ಚಿಟಿಕೆ ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಂಡು ಫ್ರೈ ಮಾಡಿದೆ. ಅದು ಕಪ್ ಕಪ್ಪಾಗಬಾರ್ದು. ಸ್ವಲ್ಪ ಫ್ರೈ ಮಾಡಿದ ತಕ್ಷಣ ಮಂಡಕ್ಕಿ ಇರುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಉಪ್ಪು ನೋಡಿ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಹಾಕೊಳ್ಳಿ. ನಾನು ಚಿಟಿಕೆ ಉಪ್ಪು, ಏನಕ್ಕಂದರೆ ಆಲ್ರೆಡಿ ಮಂಡಕ್ಕಿ ಉಪ್ಪಿತ್ತು, ಅದಕ್ಕೆ ಸ್ವಲ್ಪ ಹಾಕೊಂಡೆ. ನೀ ತಿಂತೀನಿ ನೀ ತಿನ್ನು. ಆಮೇಲೆ ಅದನ್ನು ಫ್ರೈ ಮಾಡ್ಕೊಂಡು ಅಂದ್ರೆ ಅದು ಹಿಂಗೆ ಮುಟ್ಟಿದ ತಕ್ಷಣ ಹಿಟ್ಟಿಟ್ಟಾಗ್ಬಿಡ್ಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಹಿಟ್ಟಾಗ್ಬಿಡ್ಬೇಕು. ಆ ಥರ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ಅದೇ ಬಾಣಲಿಗೆ ಏನು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಶೇಂಗಾ ಇರುತ್ತಲ್ಲ, ಶೇಂಗಾ, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಬೇಕಾದ್ರೆ ಇದು ಪುಟಾಣಿ, ಏನಂತಾರೆ ಕಡಲೆ ಏನಂತಾರೋ ಗೊತ್ತಿಲ್ಲ, ಈ ಬೆಂಗಳೂರು ಭಾಷೆ ಕೆಲವೊಂದು ಭಾಷೆ ಬರೋದ. ನಮ್ಮ ಕಡೆ ಪುಟಾಣಿ ಅಂತಾರೆ ಗೊತ್ತಾ, ಕಡಲೆಪುರಿ ಏನೋ ಅಂತಾರೆ ಗೊತ್ತಾ, ವೈಟ್ ವೈಟ್ ಹ್ಞೂ ಏನಂತಾರೆ ಅದು, ಏನೋ ಅಂತಾರೆ, ಮನೇಲೆಲ್ಲ ಇರತ್ತೆ ಗೊತ್ತಾ, ಕಡಲೆಪಪ್ಪು, ಹ್ಞೂ ಅದೇ ಅನ್ಸುತ್ತೆ ಅದು. ಆಮೇಲೆ ಮತ್ತೇನು ಒಣಮೆಣ್ಸಿನ್ಕಾಯಿ, ಆಮೇಲೆ ಇದು ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳಿ. ಫುಲ್ ಒಗ್ಗರಣೆ ಆದಮೇಲೆ ಅದನ್ನು ತೆಗೆದು ಮಂಡಕ್ಕಿ ಇರುತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡಿ. ಟೀ ಕಾಫಿ ಜೊತೆ ಸಖತ್ತಾಗಿರುತ್ತೆ. ಹಾಯ್ ಮಾಡು ಮಗಳೇ. ಹ್ಞೂ ಹಾಯ್ ಮಾಡು. ಹ್ಞೂ ಮೊದಲು ಬಾಯಲ್ಲಿದೆ ತಿನ್ಕೋ. ಕಾಫಿ ತಣ್ಣಾಗ್ಬಿಡ್ತು, ಸಖತ್ತಾಗಿದೆ. ನನ್ನ ಹಸ್ಬೆಂಡ್ ಆಗಿದ್ರೆ ಏನು ಮಾಡ್ತಾರೆ ಅಂದರೆ ಮಿರ್ಚಿ ಮಂಡಕ್ಕಿ ಮಾಡ್ತಿದ್ರು. ಅವ್ರಿಗೂ ನೆನಪೇ ಇಲ್ಲ, ನಂಗೂ ನೆನಪಿಲ್ಲ, ಮಂಡಕ್ಕಿ ಇರೋದೇ ನೆನಪಿಲ್ಲ. ಇವಾಗ ನೋಡು ನಮ್ಮಮ್ಮ ಅಂತ ಅಂದ, ಏನಾದ್ರು ಇದೆಯಾ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಸಿಕ್ತು.
ನೋಡಿ ಕರ್ಬೇವಲ್ಲ ಪುಡಿ ಪುಡಿ. ಹಾಂ ಹ್ಞೂ ಒಣಮೆಣ್ಸಿನ್ಕಾಯಿನೂ ಪುಡಿ ಇದೆ. ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಬೆಳ್ಳುಳ್ಳಿ ಪುಡಿ. ನನ್ನ ಮಗಳು ಸ್ವಲ್ಪ ಅದೆಲ್ಲ ಹಾಕೋ ಸ್ವಲ್ಪ ಇದು ಮಾಡ್ತಾಳೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡಿಮೆ ಕಡಿಮೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಾಡ್ಕೋತೀನಿ. ನಿಮ್ಗೆ ಏನಾದರೂ ಬೇರೆ ಥರ ಮಾಡೋದು ಗೊತ್ತಿದ್ರೆ ಮಾಡಿ. ಒಟ್ಟು ನಾನು ಹೆಂಗೋ ಒಂದು ಮಾಡ್ಕೊತೀನಿ ಅಷ್ಟೇ, ಚೆನ್ನಾಗಿರುತ್ತೆ. ಶೇಂಗಾ ಹುಡ್ಕೊ ಹುಡ್ಕೊ ತಿಂತಾಳೆ. ಕಾಫಿ ತಂಡಾಗೋಯ್ತು, ಕುಡಿಲಿಕ್ಕೆ ಇಷ್ಟನೇ ಆಗಲ್ಲ. ಇಷ್ಟು ತಗೊಂತಾಳೆ, ಹೋಗೋದಿಷ್ಟೇ ಬಾಯಿಗೆ, ಸಣ್ಣ ಬಾಯಿಗೆ ಅಷ್ಟು ಹಾಕ್ತಾಳೆ. ನಾನು ತೊಗೊಂಡಷ್ಟು ಹಾಕ್ತೀನಿ. ಹ್ಞೂ ವಿಡಿಯೋ ನೋಡ್ಕೊತ ಹಾಲು ಕುಡಿಯೋದು, ವಿಡಿಯೋ ನೋಡ್ಕೊಂತ ತಿನ್ನೋದು ಮಾಡ್ತಾಳೆ. ನಮ್ಮ ಮನೇಲಾದರೆ ಹಿಂಗೆಲ್ಲ ಮಾಡೋ ಮೊಬೈಲ್ ನೋಡ್ಕೊ ಕೊಡೋದು. ಅವರಪ್ಪನ ಫೋನು, ಇವಳು ಫೋನ್ ನೋಡಿ, ಲ್ಯಾಪ್ಟಾಪ್. ನಾವೆಲ್ಲ ನಾ ಹುಟ್ಟಾಗಂತೂ ಫೋನೇ ಇಲ್ಲ. ಆಮೇಲೆಲ್ಲ ನಾನು ಮೋಸ್ಟ್ಲಿ ಹೈಸ್ಕೂಲ್ Kannada ಶಾಲೆ ಟೂ ತೌಸಂಡ್ ಎಷ್ಟೆಲ್ಲ ಗೊತ್ತಿಲ್ಲ, ಅವಾಗ ಈ ಫೋನ್ ಅಂತ ಕೀಪ್ಯಾಡ್ಸ್ ಇತ್ತು, ನೋಕಿಯಾ. ಅವಾಗ ನೋಕಿಯಾ ಅಂದ್ಬಿಟ್ಟು ಸ್ಯಾಮ್ಸಂಗು ಆಯಿತು. ಬಟ್ ನಮ್ಮ ಮನೇಲಿ ಅವಾಗ ಈ ರಿಲಯನ್ಸ್ ಅವ್ರು ಫೋನ್ ಬಿಟ್ಟಿದ್ರು, ಲ್ಯಾಂಡ್ ಫೋನ್. ಅಂದರೆ ಫೋನ್ ಮೊಬೈಲ್ ಥರನೇ ಎಲ್ಲಿ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು, ಆ ಥರ ಫೋನು. ಸೇಮ್ ಮೊಬೈಲ್ ಥರ ಬಟ್ ಲ್ಯಾಂಡ್ ಫೋನ್ ಥರ ಇತ್ತು ಅಷ್ಟೇ. ಸಿಮ್ಮು, ಆಮೇಲೆ ಚಾರ್ಜಿಗೆ ಹಾಕೋದು, ಸ್ವಿಚ್ ಆಫ್ ಮಾಡೋದು, ಸ್ವಿಚ್ ಆನ್ ಮಾಡೋದು ಎಲ್ಲನೂ ಸೇಮ್ ಫೋನ್ ಥರನೇ ಇತ್ತು, ಮೊಬೈಲ್ ಥರನೇ ಇತ್ತು. ಫಸ್ಟ್ ಅದನ್ನು ತಂದಿದ್ದು. ಆಮೇಲೆ ನಮ್ಮ ಮಾವ ಒಬ್ಬರು ನೋಕಿಯಾ ಫೋನ್ ಕೊಡ್ಸಿದ್ರು, ಆ ಫೋನೇ ಯೂಸ್ ಮಾಡ್ತಾ ಇದ್ವಿ. ಆಮೇಲೆ ನಮ್ಮಪ್ಪ ರಿಲಯನ್ಸ್ ಫೋನ್ ತಂದಿದ್ರು. ಅವಾಗೆಲ್ಲ ಅದೇ ಫೋನಲ್ಲ ರಿಲಯನ್ಸ್. ನಮ್ಮ ಮನೇಲಿ ಫೋನೇ ಮುಟ್ಕೊಳ್ಳೋಲ್ಲಾಗಿತ್ತು. ಯಾರ್ಯಾರು ಫೋನ್ ಬಂದರೂ ಅಷ್ಟೇ ಫೋನ್ ರಿಸೀವ್ ಮಾಡೋಂಗೂ ಇಲ್ಲಾಗಿತ್ತು. ನಮ್ಮಪ್ಪನೇ ಹ್ಞೂ ಮಾತಾಡು ಅಂತ ಹೇಳ್ಕೊಟ್ರೆ ಮಾತಾಡಬೇಕಿತ್ತು ಅಷ್ಟೇ, ಅದು ಬಿಟ್ಟರೆ ಫೋನೇ ಮುಟ್ಟಂಗಿಲ್ಲಾಗಿತ್ತು. ಆವಾಗಲೂ ಅಷ್ಟೇ. ಹ್ಞೂ ಏನು ಅಂದರೆ ಹ್ಞೂ ಆವಾಗಲೂ ಅಷ್ಟೇ ಫ್ರೆಂಡ್ಸ್, ಫೋನೆಲ್ಲ ಯೂಸ್ ಮಾಡೋಂಗಿಲ್ಲ, ಏನೂ ಇಲ್ಲಾಗಿತ್ತು. ಆಮೇಲೆ ನಮ್ಮ ಮಾವಂದು ಮಾವ ತುಂಬ ಕೆಲಸ ಮಾಡ್ತಿದ್ರು. ಅವಾಗ ಮ್ಯಾಕ್ಸ್ ಅಂತ ಒಂದು ಫೋನ್ ಬರ್ತಿತ್ತು.
ಯಾವ ಥರ ಅಂದರೆ ಈ ಥರ ಹೀಗೆ ಚಿಕ್ಕ ಫೋನು, ಇಷ್ಟು ಇಷ್ಟು ದೊಡ್ಡ ಇಷ್ಟಾಗ್ಲೇನೋ ಸ್ಕ್ರೀನ್ ಇತ್ತು. ಈ ಸಾದಾ ಈ ನೋಕಿಯಾ ಆ ಫೋನ್ಗಿಂತನೂ ಸ್ವಲ್ಪ ಡಿಫ್ರೆಂಟು. ಅದನ್ನು ಹಿಂಗೆ ಮೇಲೆ ಸರಿಸಿ ಬಟನೆಲ್ಲ ಒತ್ತಬೇಕಿತ್ತು. ಅವಾಗ ಹಿಂಗೆ ಕ್ಯಾಪ್ ಹಿಂಗೆ ತೆಗಿತಾರೆ. ಅವಾಗ ಇವಾಗಲೂ ಸುಮಾರು ಅಂತ ಫೋನೆಲ್ಲ ಇದೆ. ಇದು ಮ್ಯಾಕ್ಸ್, ಮೈಕ್ರೋ ಮ್ಯಾಕ್ಸ್ ಅಲ್ಲ, ಮ್ಯಾಕ್ಸ್ ಅಂತ. ಜಸ್ಟ್ ಹಿಂಗೆ ಮೇಲೆ ಎತ್ತಬೇಕಿತ್ತು. ಮಡ್ಸಿದ್ರೆ ಇಷ್ಟೇ ಪುಟ್ಟ ಫೋನು, ಎತ್ತೋದು ದೊಡ್ಡ ಫೋನ್ ಅಂತ ಆ ಥರ ಫೋನ್ ಇತ್ತು. ನಾನು ಹಠ ಮಾಡಿ ನಮ್ಮ ಮಾವನ ಹತ್ರ ಹಠ ಮಾಡಿ ನಾನು ಆ ಫೋನ್ ನಮ್ಮ ಮನೆಗೆ ತಗೊಬಂದೆ. ಆ ಫೋನು ನಮ್ಮಪ್ಪ ಏನಂದ್ರು, ಕಾಲೇಜು ಹೈಸ್ಕೂಲೆಲ್ಲ ಮುಗಿಸಿ ಕಾಲೇಜಿಗೆ ಹೋಗ್ಬೇಕಾದ್ರೆ ನಿಂಗೆ ಫೋನ್ ಕೊಡ್ತೀನಿ ಅಂತ ಅಂದ. ಹೈಸ್ಕೂಲಲ್ಲ, ಹ್ಞೂ ಹೈಸ್ಕೂಲ್ ಟೈಮಲ್ಲೇ. ಓಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದು. ನಮ್ಮ ಅಪ್ಪನ ಫೋನ್ ಏನೋ ಸ್ವಲ್ಪ ಹಾಳಾಯಿತು. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಮನೆಗೆ ಬಂದಿತ್ತು. ಅವಳಿಗೆ ಏನಕ್ಕೆ ಫೋನು ಇವಾಗ, ಬಾಬಾ ನೀವು ಯೂಸ್ ಮಾಡಿ ಅಂತ ನಮ್ಮ ಚಿಕ್ಕಮ್ಮ ಹೇಳೇ ಬಿಡ್ತಾ. ಅಯ್ಯೋ ಅಯ್ಯೋ, ನಮ್ಮಪ್ಪ ನಂಗೆ ಫೋನ್ ತೆಗೆದು ಇಟ್ಕೊಬಿಟ್ರು. ಏನಕ್ಕಂದ್ರೆ ಈ ಸಾ ಫೋನಲ್ಲಿ ನೋಕಿಯಾ ಫೋನ್ ಅದೆಲ್ಲ ನೋಡಿದ್ವಿ, ಇದು ಹೊಸ ಥರ ಫೋನ್ ಆಗಿತ್ತಲ್ಲ, ಮತ್ತು ಸಾಂಗ್ಸು ಎಲ್ಲ ಬರ್ತಿತ್ತು, ವೀಡಿಯೋಸ್ ಎಲ್ಲ ನೋಡ್ಕೊತಿತ್ತು. ಈ ನೋಕಿಯಾ ಫೋನಲ್ಲೆಲ್ಲ ವಿಡಿಯೋ ಇವಾಗ ನನಗೆ ಗೊತ್ತಿಲ್ಲ, ಅವಾಗೆಲ್ಲ ವಿಡಿಯೋ ಎಲ್ಲ ನೋಡೋಕೆ ಬರೋದಿಲ್ಲ, ಸಾಂಗ್ ಅಂತ ಕೇಳೋಕೊತಿತ್ತು. ಒಂದು ವಿಡಿಯೋ ಎಲ್ಲ ನೋಡ್ಕೊತಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು ಫೋನ್. ನಮ್ಮ ಮನೇಲಿ ನಮ್ಮಪ್ಪ ಫೋನ್ ತೊಗೊಬಿಟ್ರು. ಇನ್ನೇನು ಆಯಿತು, ಇನ್ನೇನು ಮಾಡೋದು ಫೋನ್, ಇನ್ನೇನು ಮಾಡೋದು, ಫೋನ್ ಅಂತೂ ನಂಗೆ ಸಿಗಲ್ಲ ಅಂತ ಕನ್ಫರ್ಮ್ ಆಯಿತು. ಓಕೆ ಅಂತ ಬಿಟ್ಟೆ. ನಮ್ಮಪ್ಪ ಹೇಳಿದ್ರು, ನಿನಗೀಗಂತೂ ಫೋನ್ ಕೊಡ್ಸಲ್ಲ, ನಿನ್ನ ಮದುವೆ ಆಗ್ತೀಯಲ್ಲ ಆವಾಗ ನಾನು ಫೋನು ನಿಮ್ಮಮ್ಮ ಸಿಮ್ ಕೊಡ್ತೀವಿ, ಅಲ್ಲಿ ತನಕ ಫೋನ್ ಮುಟ್ಟಂಗಿಲ್ಲ ಅಂತ ಅಂದ್ರು. ನಾನಂದೆ, ಅಲ್ಲಿ ತನಕ ನಾನು ಬೇಕಾದಷ್ಟು ಫೋನ್ ತಗೊಂತೀನೇನೋ, ನಿಮಗೆ ಎಷ್ಟು ಫೋನ್ ಕೊಡಿಸ್ತೀನೇನೋ ಅಂತ ಅಂದೆ. ಅಷ್ಟಾದ್ಮೇಲೆ ಹೈಸ್ಕೂಲೆಲ್ಲ ಮುಗೀತು, ಕಾಲೇಜು ಹೋದರು. ನಾವು ಏನಾದ್ರು ಫೋನ್ ಮುಟ್ಬೇಕಂದ್ರೆ ಕದ್ದು ಮುಚ್ಚಿ ಮುಟ್ಬೇಕಿತ್ತು, ಅಲ್ಲಿ ತನಕ ಫೋನ್ ಕೊಡೋದಿಲ್ಲ ಇತ್ತು. ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಮೊಬೈಲ್ ಯೂಸ್ ಮಾಡ್ಬೇಕು ಹೊಟ್ಟೆ ಉರಿ. ಅವಾಗ ನಾವು ಡಿಗ್ರಿಗೆ ಹೋಗ್ಬೇಕಾದ್ರೂ ಟಚ್ ಫೋನು ನನ್ನ ಫ್ರೆಂಡ್ ಹತ್ರ ನೋಡಿದೆ, ಫ್ರೆಂಡ್ ಅದು ಕ್ಲಾಸ್ ಫ್ರೆಂಡ್, ಅವಳ ಕೈಯಲ್ಲಿ ನೋಡಿದ್ದೆ ಫಸ್ಟ್ ನಾನು ಟಚ್. ಅವಾಗ ಅವಳು ಇಂಟ್ಯಾಕ್ಸ ಇಂಟ್ಯಾಕ್ಸ್ ಏನೋ ಮೊಬೈಲ್ ಯೂಸ್ ಮಾಡ್ತಿದ್ಲು. ಅವಾಗ ಸುದೀಪಿಂದ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು, ಆ ಫೋನ್ ಯೂಸ್ ಮಾಡ್ತಿದ್ಲು. ಆಮೇಲೆ ಸ್ಯಾಮ್ಸಂಗ್ ಜಾಸ್ತಿ ನೋಡಿದ್ದು, ಸ್ಯಾಮ್ಸಂಗು, ಮೈಕ್ರೋಮ್ಯಾಕ್ಸು, ಹ್ಞೂ ಅವದೇ ಫೋನ್ ಅವಾಗ. ಸ್ಯಾಮ್ಸಂಗು, ಮೈಕ್ರೋಮ್ಯಾಕ್ಸು, ಇಂಟ್ಯಾಕ್ಸು, ಹ್ಞೂ ಹ್ಞೂ ಆಗ ಫೋನ್ ನೋಡಿದ್ದು ಅಲ್ಲಿ ತನಕ. ಇವಾಗ ನನ್ನ ಮಗಳು ನನ್ನ ಫೋನೇ ಮುಟ್ಬಿಡಲ್ಲ ಅಂತಾಳೆ, ಅದಕ್ಕೆ ನಂಗೆ ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಲ್ಲ. ಬಂದ್ಬಿಟ್ಟು ಫೋನ್ ಬೇಕು ಅಂತ ಹಠ ಮಾಡ್ತಾಳೆ. ಇವಾಗ ನಾನು ಇಲ್ಲಿ ಬಂದು ಕೂತ್ಕೊಂಡೆ ವೀಡಿಯೋ ಮಾಡೋಕ್ಕೆ ಅಂತ ಬಿಟ್ಟು ಇಲ್ಲಿ ಬರ್ತಾ ಇದ್ದಾಳೆ. ಹಾಂ, ಏನಾಯಿತು? ತಿಂದಿಲ್ಲ, ಸ್ವಲ್ಪ ತಿಂದ್ಲು, ಒಂದು ಕಾಲಾಗು ಈಗ. ನನ್ನ ಹಸ್ಬೆಂಡು ನಿನ್ನೆ ಅಲ್ಲಿಂದ ಇವಾಗ ಇದಕ್ಕೆ ಹೋಗಿದ್ದಾರೆ, ಹೈದ್ರಾಬಾದಿಗೆ ಹೋದ್ರು. ಹೈದ್ರಾಬಾದ್ ಇವಾಗ ಹೈದ್ರಾಬಾದ್ ಡ್ಯೂಟಿ ಮಾಡ್ತಾಯಿದ್ದಾರೆ. ನಾಳೆ ಮುಗಿಯುತ್ತೆ ಅನ್ಸುತ್ತೆ. ನಾಳೆ ಸಂಜೆ ಆಗತ್ತೆ. ನಾಳೆ ಡ್ಯೂಟಿ ಸಿಕ್ತು ಅಂದರೆ ಕರ್ನಾಟಕಕ್ಕೆ ಬರ್ತಾರೆ, ಅಲ್ಲ ನಾಳೆದು ಬೆಳಗ್ಗೆ ಬರ್ತಾರೆ. ಅದೇನೇ ಆಗ್ಲಪ್ಪ, ಮನೇಲಿ ಎಲ್ಲರ ಮನೇಲೂ ಜಗಳ ಇರುತ್ತೆ. ನನ್ನ ಹಸ್ಬೆಂಡು ಮನೇಲಿ ಇದ್ರೇ ನಂಗೆ ಒಂಥರ ಖುಷಿ. ಜಗಳ ಆಗಲಿ ಮಣ್ಣಾಗಲಿ ಏನೇ ಆಗಲಿ ಒಂದು ಐದು ನಿಮಿಷ ಏನಾರು ಬೈತ್ರ, ಆಮೇಲೆ ನಾನೇ ಮೈ ಮೇಲೆ ಹಸಿ ತೋಟ್ನ, ಇಲ್ಲಾಂದ್ರೆ ಅವರೇ ಕರೀತಾರ. ಅವರಿಲ್ಲ ಅಂದ್ಬಿಟ್ರೆ ಏನೋ ಒಂಥರ ಬೇಜಾರು, ಬೈಕಂತಾರು ಇರ್ತಿದ್ರಲ್ಲ ಅಂತ. ಅವ್ರ ಮುಂದೆ ಹಿಂಗಂದ್ರೆ ಎಲ್ಲ ನಿನ್ನ ನಾಟಕ ನಂಗೆ ಗೊತ್ತು ಅಂತ.
ನಮ್ಮ ಮಗಳು ತಿಂದು ಹೆಚ್ಚಾಯ್ತು. ಹಾಲು ಕುಡಿಚುನೋ. ಹ್ಞೂ ಮತ್ತೇನು ಅಂದರೆ ಫ್ರೆಂಡ್ಸ್, ನೆನೆ ಬರ್ತೀನಿ ಅಂತ ಅಂದ್ಬಿಟ್ರು, ಬಂದಿಲ್ಲಲ್ಲ. ಅಕ್ಕಿ ಜಾಸ್ತಿ ನೆನೆ ಹಾಕ್ಬಿಟ್ಟಿದೆ. ಇವಾಗ ಅಕ್ಕಿ ಫ್ರಿಜ್ಜಲ್ಲಿ ಇಟ್ಕೊಂಡು, ನಂಗೆ ಅದೇನೋ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋ ಬೇಜಾರು. ನೋಡ್ರಿ ಒಳ್ಳೆ ಇವಳು, ನೋಡಿ ನೋಡಿ ಸಾಹಸ ನೋಡಿ ನೋಡಿ. ಹ್ಞೂ ಹ್ಞೂ ನೋಡಿದ್ರಲ್ಲ, ಇದೆ ಅವ್ಳ ಕೆಲಸ. ಬರ್ರಿ ಲ್ಯಾಪ್ಟಾಪ್ ಹಿಡ್ಕೊಂಡು ಓಡಾಡು. ಇವಾಗ ಲ್ಯಾಪ್ಟಾಪ್ ಹಚ್ಚೋದು ಕಲ್ತ್ಬಿಟ್ಟಿದ್ದಾಳೆ ಇವತ್ತು. ನಿನ್ನೆ ನೈಟಿಂದ ಸ್ಟಾರ್ಟ್ ಮಾಡಿದಾಳೆ. ಆನ್ ಮಾಡುತ್ತಿದ್ಲಷ್ಟೇ, ಆನ್ ಮಾಡಿದ್ಮೇಲೆ ಏನು ಹೊತ್ತು ಗೊತ್ತಾಗಲ್ಲ ಇತ್ತು. ಆಮೇಲೆ ಲಾಕ್ ಓಪನ್ ಮಾಡ್ತಾಳೆ, ಯೂಟ್ಯೂಬ್ ಚಾನಲ್ ಹಚ್ಕೊತಾಳೆ, ಅವಳಿಗೆ ಯಾವ ವೀಡಿಯೋ ಬೇಕು ಅದನ್ನು ಹಚ್ಕೊಂಡು ಹೋಗ್ತಾಳೆ. ಹ್ಞೂ ಭಾರಿ ಹುಷಾರಾಗಿದ್ದಾಳೆ ನನ್ನ ಮಗಳು. ಮತ್ತು ಫ್ರೆಂಡ್ಸ್ ಇನ್ನೇನು, ಚಲ್ ಬೇಡನೇ, ಮನೇಲಿ ಮಕ್ಕಳಿದ್ರೆ ಚಂದ ಅಲ್ಲ. ಮನೇಲಿ ಮಕ್ಕಳಿದ್ರೆ ಎಷ್ಟು ಚಂದ ಅಲ್ಲ. ನಂಗಂತೂ ನನ್ನ ಮಗಳಿಗೆ ಅಡ್ಜಸ್ಟ್ ಆಗಿಬಿಟ್ಟಾಳೆ. ಎರಡೂವರೆ ಮೂರು ಎರಡೂವರೆ ವರ್ಷ ಆಯಿತು. ಎರಡೂವರೆ ಅಲ್ಲ, ಎರಡು ಮುಕ್ಕಾಲು ವರ್ಷ ಆಯಿತು. ನಿಂಗೇನು ಗೊತ್ತಾ, ನನ್ನ ಮಗಳು ನನ್ನ ಜೊತೆ ಹಿಂಗೆ ಇರಬೇಕು, ದೊಡ್ಡವಳೆ ಆಗಬಾರ್ದು ಅಂತ. ಎಷ್ಟು ಹೊಡೆದಾಡ್ತೀವಿ, ಕಚ್ಚಾಡ್ತೀವಿ ನಾನು ನನ್ನ ಮಗಳು ಅಂದರೆ. ನೋಡಿ ಅವಳು ಮಳ್ಳ ವೇಷ ತೋರಿಸ್ತಾರೆ ನೋಡಿ ಅವಳನ್ನ. ಬಿಡು, ನೀ ಎಲ್ಲೋಗು. ನೋಡಿ ಅವಳನ್ನ ಇದ್ರು ಟೈಯರ್ ತಗೊಂಡು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಅಲ್ಲೇರೋ ಏನು ಕುಕ್ಕರ್ ಟೈಯರ್ ತಗೊಂಡು ಹೆಂಗೆ ಮಾಡ್ತಾ ಇದ್ದಾಳೆ. ಹಂಗೆಲ್ಲ ಮಾಡ್ರೆ ಹಾಳಾಗ್ತದದು. ಆಯಿತು, ನೆಕ್ಸ್ಟ್ ಅಂಗನವಾಡಿ ಕಳಿಸ್ಬೇಕು ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ ನನ್ನ ಮಗಳನ್ನ ಮಾತ್ರ ಬಿಟ್ಟಿರಲ್ಲ. ಚಿನ್ನು, ಏನು ಚಿನ್ನು ಇದು? ಎಲ್ಲಿ ನೋಡಿ ನನ್ನ ಮಗಳನ್ನ ಕೆಲಸ. ಅಯ್ಯೋ ರಾಮ. ಹಾಯ್ ಫ್ರೆಂಡ್ಸ್, ಕಾಫಿ ಎಲ್ಲ ಕುಡ್ದಾಯ್ತು. ವಿಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಮಗಳು ತುಂಬ ಕೀಟ್ಲೆ ಮಾಡಿಬಿಟ್ಲು. ಒಂದು ಸಮಾಧಾನ ಮಾಡೋಲ್ಲರಿಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಇವಾಗ ಏನಾದ್ರು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ಹೆಸರುಬೇಳೆ ನೆನೆ ಹಾಕಿಟ್ಟಿದ್ದೆ. ಬೇಳೆ ನೆನೆ ಹಾಕಿಟ್ಟಿದ್ದೀನ ಆಲ್ರೆಡಿ, ಮುಗೆ ನೆನೆ ಹಾಕಿದ್ದೆ. ಇವಾಗ ಸ್ವಲ್ಪ ಬಿಸಿನೀರೇ ನೆನೆ ಹಾಕಿಟ್ಟಿದ್ದೆ. ಇದು ಜ ಪಲ್ಯ ಮಾಡಿಬಿಟ್ಟು ದೋಸೆ ಇಟ್ಟಿದೆ.
ದೋಸೆ ಮಾಡಿಕೊಂಡು ತಿನ್ಬೇಕು, ದೋಸೆ ಮಾಡ್ಕೊಂಡು ತಿನ್ನಬೇಕು. ಏನು ಮಾಡೋದು, ಇಬ್ಬರೇ. ಹಸ್ಬೆಂಡು ಇನ್ನೂ ಫೋನ್ ಮಾಡಿಲ್ಲಪ್ಪ, ಏನು ಶ್ರೀಶೈಲಂ ಹೋಗ್ಬಿಟ್ಟು ನಾಳೆ ಸಂಜೆ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಇನ್ನು ಸಂಜೆ ಫೋನ್ ಮಾಡಿಲ್ಲಪ್ಪ, ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ. ಎಲ್ಲ ವಾಶಿಗೆ ಹಾಕಿದೆ, ವಾಶ್ ಮಾಡಬೇಕು. ಸ್ವಲ್ಪ ಟಿ ವಿ ಗಿವಿ ನೋಡಿದೆ ಏನೋ ಟಿ ವಿ ನೋಡೋದು ಜಾಸ್ತಿ ನೋಡೋಕೆ ಹೋಗಲಿಲ್ಲ, ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೋದೆ, ಶೋ ರೀಲ್ಸ್ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಬಂದಿಲ್ಲ. ನಂಗೆ ಅದು ಏನೋ ಗೊತ್ತಿಲ್ಲ, ಈ ಥರ ವೀಡಿಯೋ ಮಾಡೋಕ್ಕೆಲ್ಲ ಬರೋದಿಲ್ಲ. ಏನಿಲ್ಲ ಫ್ರೆಂಡ್ಸ್, ಇವಾಗ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಹೆಸರುಬೇಳೆ ಅಷ್ಟೇ, ಉಪ್ಪು ಖಾರ ಹಾಕಿದ್ರೆ ಮಾಡಿದ್ರೆ ಆಯ್ತು ಅಷ್ಟೇ, ಬೇರೆ ಏನೂ ಇಲ್ಲ, ಎಕ್ಸ್ಟ್ರಾ ಏನು ಹಾಕಿ ಮಾಡೋದು ಏನೇ ಇಲ್ಲ. ಇದನ್ನು ಜಾಸ್ತಿ ಏನು ಇದೆ ಪಲ್ಯ ಮಾಡೋಣ, ಇವಾಗೆಲ್ಲ ಕಟ್ ಮಾಡೋಣ ಫ್ರೆಂಡ್ಸ್. ಪಾತ್ರೆ ನೋಡ್ರಿ ಎಷ್ಟೊಂದು ಪಾತ್ರೆ ಇದೆ, ನಂದು ನನ್ನ ಮಗಳಿನ ಪಾತ್ರೆನೂ ಜಾಸ್ತಿ ಇದೆ ಇಲ್ಲಿ. ಈರು ಟೊಮೆಟೊ ತಗೋ, ಒಂದು ಚಿಕ್ಕ ಈರುಳ್ಳಿ. ಮನೆ ನಿಜ ಹೇಳ್ಬೇಕು ಅಂದರೆ ಬಾಡಿಗೆ ಮನೆಗೆಲ್ಲ ಹೋದಾಗ ಈ ಗ್ರೌಂಡ್ ಫ್ಲೋರಲ್ಲಿ ಮಾತ್ರ ಇರಬಾರ್ದಪ್ಪ, ತುಂಬ ಹುಳಗಳು. ಓ ನಾವು ಯಾವಾಗಲೂ ಯಾವಾಗಲೂ ನಾವು ಫಸ್ಟ್ ಫ್ಲೋರಲ್ಲೇ ಇದ್ವಿ ಜಾಸ್ತಿ, ಫಸ್ಟ್ ಇಲ್ಲಾಂದರೆ second. First time ground floor, terrace ಮೇಲೂ ಇದ್ವಿ. ಅದೇ ಇದೇನಪ್ಪ ಹುಳಗಳಪ್ಪ ದೇವ್ರೇ. ಮೆಣಸಿನ್ಕಾಯಿನೂ ತಗ್ಬಾ, ಗೊತ್ತಾಗಲ್ಲ ಮೆಣಸಿನ್ಕಾಯಿ. ಹಾಂ ಗುಡ್ ಗರ್ಲ್, ಮೆಣಸಿನ್ಕಾಯಿ ತಗೋ, ಬಾಕ್ಸಲ್ಲಿ ಅದನ್ನ. ತರಕಾರಿ ಎಲ್ಲ ಖಾಲಿ ಆಗಿದೆ. ನನ್ನ ಹಸ್ಬೆಂಡ್ ಬರೋ ತನಕ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೋ ಇದು ಇನ್ನೊಂದೆರಡು ದಿನ ಅನಿಸುತ್ತೆ ಅವ್ರು ಬರೋ ತನಕ. ಈರುಳ್ಳಿ ವೈಟ್ ಕಲರ್ ಬಾಕ್ಸ್ ಎಲ್ಲ ಐತಿ ನೋಡು, ಮೇಲ್ ಮೇಲೆ. ನಾಳೆ ಆದರೂ ನೋಡಿಬಿಟ್ಟು ಅಲ್ಲ, ನಂಗಲ್ಲಿ ತರಕಾರಿ ನಾವು ತಗೊಬಂದಾಗ ಅವ್ರ ಹತ್ರ ಎಲ್ಲ ತರಕಾರಿ ಇರುತ್ತೆ. ನಾವು ಏನೋ ತರಕಾರಿ ತಗೊಬಂದು ನೋ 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 ಅದಲ್ಲ, ಹಾಂ ನಾವು ತರಕಾರಿ ತಗೊಬರೋಣ ಅಂತ ಅಂಗಡಿಗೆ ಹೋದಾಗ ಅಲ್ಲಿ ಏನು ತರಕಾರಿ ಇರಲ್ಲ, ಅದೇ ಬೇಜಾರು. ಸಿಕ್ತಾ? ವೈಟ್ ಕಲರ್ ಬಾಕ್ಸ್ ಇದೆ ನೋಡು. ಚಿಕ್ಕವಳ ಪಾಪ, ಅವಳಿಗೆ ಬೇಗ ಮಾತು ಬರಲಿ ಹೇಳ್ಬಿಟ್ಟು, ನಿಮಗೆಲ್ಲ ಗೊತ್ತಿರ್ಬೋದು, ಬಜ್ಜಿ ಬೇರೆ ಇರುತ್ತಲ್ಲ ಅದು ತಿನ್ಸ್ ನೆಕ್ಸ್ತಿದ್ದೆ. ಅದಲ್ಲ, ಅದು ಶುಂಠಿ. ಆಮೇಲೆ ಆಮೇಲೆ ತಿನ್ನಲಿಕ್ಕೆ ಇಲ್ಲ. ಜೇನುತುಪ್ಪ ಮೊದಲು ತಿಂತಿದ್ಲು, ಇವಾಗ ಜೇನುತುಪ್ಪ ನೆಕ್ಸ್ಟ್ ತಿನ್ನಿ ತಿನ್ನೋದೆಲ್ಲ. ಅದಕ್ಕೆ ಮೊನ್ನೆ ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದೆ, ಪೂಜೆ ಮಾಡ್ತೀವಲ್ಲ ಗಂಟೆ, ಅದರಲ್ಲಿ ನೀರು ಕುಡಿಸ್ಬೇಕಂತೆ ಮೂರು ವಾರ ಮಾತು ಬರುತ್ತೆ ಅಂತ ಅಂದರು. ನನ್ನ ಮಗಳು ದಿನ ಕುಡಿತಾಳೆ, ಯಾವ ಮಾತು ಬಂದಿಲ್ಲ. ಇರಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗಲಿ ಫ್ರೆಂಡ್ಸ್. ಕಣ್ಣಲ್ಲಿ ನನಗೆ ಬರುತ್ತೆ, ಮಗಳಿಗೂ ಕಣ್ಣು ಈರುಳ್ಳಿ ಮುಟ್ಕೊಂಡು ಕೆಲಸ ಮಾಡ್ತಾರೆ. ಬೇರೆ ಏನು ಹಾಕಲ್ಲ ಫ್ರೆಂಡ್ಸ್. ಅದೇ ಹೆಸರು ಕಾಳು ನೆನೆ ಹಾಕೊಳ್ಳಿ. ಅರ್ಜೆಂಟ್ ಪಲ್ಯ ಬೇಕಂದ್ರೆ ಅಷ್ಟೇ ಮಾಡಿ. ಹೆಸರು ಕಾಳು ನೆನೆ ಹಾಕೊಳ್ಳಿ. ಹೆಸರು ಕಾಳಲ್ಲ, ಹೆಸರು ಬೇಳೆ, ಸಾರಿ, ಹೆಸರು ಬೇಳೆನೆ ನೆನೆ ಹಾಕೊಳ್ಳಿ. ಟೈಮ್ ಮೊದಲೇ ಅರ್ಜೆಂಟು ಅಂದರೆ ಸ್ವಲ್ಪ ಬಿಸಿನೀರಲ್ಲಿ ಹೆಸರು ಬೇಳೆ ನೆನೆಸಿ, ಇಲ್ಲಾಂದರೆ ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಹೋಗುತ್ತಲ್ಲ ನಿಮಗೆ, ಒಂದು ಗಂಟೆ ಅರ್ಧ ಗಂಟೆಗೆ ಹೆಸರು ಬೇಳೆ ನೆನೆ ಹಾಕೊಳ್ಳಿ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅಷ್ಟೇ. ಉಪ್ಪು, ಅರಿಶಿನ ಒಗ್ಗರಣೆಗೆ. ಏನು ಸಾಸಿವೆ ಎಲ್ಲ ಹಾಕೋದು ಬೇಡ. ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಫ್ರೈ ಮಾಡಿ, ಮೆಣಸಿನ್ಕಾಯಿನೂ ಹಾಕೊಂಡು ಫ್ರೈ ಮಾಡಿದ್ದೀನಿ ಆಲ್ರೆಡಿ. ಟೊಮೆಟೊ ಹಾಕಿ ಫ್ರೈ ಮಾಡಿ, ಅದಾದಮೇಲೆ ಉಪ್ಪು ಅರಿಶಿನ ಸ್ವಲ್ಪ ಹಾಕಿಬಿಟ್ಟು, ಖಾರ ಬೇಕು ಅಂದರೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಖಾರ ಮಾಡ್ಕೊಳ್ಳೋದು ಬೇಡ. ಆಮೇಲೆ ಹೆಸರುಬೇಳೆ ಹಾಕಿ ಫ್ರೈ ಮಾಡಿ, ಒಂದು ಸ್ವಲ್ಪ ನೀರು ಹಾಕಿ ಮಾಡಿ. ಏನಂದ್ರೆ ಸ್ವಲ್ಪ ಗ್ರೇವಿ ಥರ ಬರಲಿ, ಗಟ್ಟಿ ಬೇಳೆ ಥರ ಬರಲಿ, ಸ್ವಲ್ಪ ಗ್ರೇವಿ ಥರ ಬರಲಿ ಮಾಡಿಬಿಟ್ಟು ಮಾಡಿ. ನಾನು ಮಾಡಿ ತೋರಿಸ್ತೀನಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ಈರುಳ್ಳಿಯಲ್ಲಿ ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಾಯಿತು. ಅವಾಗ ಬೇಳೆ ಬೇಳೆ ಹಾಕಬೇಕು. ಓಕೆ ಫ್ರೆಂಡ್ಸ್, ಅಡುಗೆ ಮಾಡಿಬಿಟ್ಟು, ಸಾರಿ ಪಲ್ಯ ಮಾಡಿಬಿಟ್ಟು, ದೋಸೆ ಮಾಡಿಬಿಟ್ಟು, ಮಗಳು ತಿಂತು, ನಾನು ತಿನ್ಕೊಂಡು, ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು ಫ್ರೆಂಡ್ಸ್. ಬೇಜಾರಂದ್ರೆ ಅದು ಒಂದೇ ನನಗೆ, ಪಾತ್ರೆ ತೊಳೆಯೋದಂದ್ರೆ ಬೇಜಾರು. ಬಟ್ಟೆ ಆದ್ರೂ ಹೆಂಗಾದ್ರೂ ವಾಶ್ ಮಾಡ್ತೀನಿ, ಅಡುಗೆ ಆದ್ರೂ ಹೆಂಗಾದ್ರೂ ಮಾಡ್ತೀನಿ, ಪಾತ್ರೆ ತೊಳೆಯೋದಂದ್ರೆ ಆಗೋದೇ ಇಲ್ಲ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು, ನನ್ನ ಮಗಳು ಮಧ್ಯಾಹ್ನ ಮಲಗಲಿಲ್ಲ, ಸಂಜೆನೂ ಮಲಗಲಿಲ್ಲ, ಇವಾಗ ಮಲಗಿಸ್ಬೇಕು. ನಿದ್ದೆ ಬರ್ತಾಯಿತ್ತು ಇವಾಗ. ಇವಾಗ ಏನು ಅಂದರೆ ಮಳೆ ಬರ್ತಾ ಇದೆಯಲ್ಲ ಫ್ರೆಂಡ್, ಮಳೆ ಬರೋದಕ್ಕೆ ನನ್ನ ಮಕ್ಕಳು ಸಾರಿ ಎಲ್ಲೂ ಹೊರಗೆ ಹೋಗೋಕ್ಕೂ ಒಂಥರ ಕೋಲ್ಡು, ನೆಲ ಎಲ್ಲ ಥಂಡ ಥಂಡ. ಬಟ್ ಏನು ಅಂದರೆ ನನ್ನ ಹಸ್ಬೆಂಡು ಚಪ್ಪಲಿ ಹಾಕೋ ಓಡಾಡು ಅಂತ, ಮನೆಯೊಳಗೆ ಚಪ್ಪಲಿ ಹಾಕೋಬಾರ್ದು, ಪ್ರಧಾನ ಬಾಗಿಲು ದಾಟಿ ಚಪ್ಪಲಿ ತರಬಾರ್ದು ಅಂತಾರೆ. ಬಟ್ ನಂಗೇನು ಅಂದರೆ ನನ್ನ ನಮ್ಮದು ಶೂ ಇದೆಲ್ಲ ಮನೆ ಒಳಗೇನೆ ಇದೆ, ಬಾತ್ರೂಮ್ ಬಾತ್ರೂಮ್ ಇದೆಯಲ್ಲ ಅಲ್ಲಿ ಸ್ಟ್ಯಾಂಡ್ ಇದೆ, ಅಲ್ಲಿರ್ತೀವಿ. ಬಟ್ ಚಪ್ಪಲಿ ಹಾಕೊಂಡು ಓಡಾಡೋಕೆ ಬೇಜಾರು, ಏನಕ್ಕಂದ್ರೆ ಅಡುಗೆ ಮನೆಯಲ್ಲಿ ಚಪ್ಪಲಿ ಹಾಕೋಬಾರ್ದು. ಇನ್ನಂದರೆ ಇದು ದೇವ್ರ ಮನೆ ಪಕ್ಕದಲ್ಲೇ ಇದೆ, ಸೊ ಅದಕ್ಕೆ ಚಪ್ಪಲಿ ಹಾಕಲ್ಲ. ಅಡುಗೆ ಮನೆಗಾದ್ರೂ ಹಾಕಬಾರ್ದು ಬಟ್ ದೇವ್ರ ಮನೆ ಇದೆ ಅದಕ್ಕೆ ಚಪ್ಪಲಿ ಹಾಕಲ್ಲ. ಓಕೆ ಫ್ರೆಂಡ್ಸ್, ಬೇಗ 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 ಪಾತ್ರೆ ತೊಳೆದು ಬರ್ತೀನಿ, ಹಿಂಗೆ ನೋಡ್ತಾ ಇರಿ. ಫ್ರೆಂಡ್ಸ್, ಊಟ ಅಂತೂ ಆಯಿತು, ಪಾತ್ರೆನೂ ತೊಳೆದಾಯಿತು. ಇನ್ನೇನು ಇನ್ನೇನಿಲ್ಲ ಫ್ರೆಂಡ್ಸ್. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ನೋಡಿ, ನೀರು ಆಡ್ತಾ ಇದ್ದಾಳೆ. ಕುಡಿಯೋ ನೀರು ಅರ್ಧ ಕ್ಯಾನ್ ಅಷ್ಟೇ ಇದೆ. ನನ್ನ ಹಸ್ಬೆಂಡು ಆಂಧ್ರಕ್ಕೆ ಹೋಗಾರೆ, ಯಾವಾಗ ಬರ್ತಾರೆ ಏನೋ ಗೊತ್ತಿಲ್ಲ. ಅವ್ರು ಬರೋ ತನಕ ನೀರನ್ನ ಮೇಂಟೈನ್ ಮಾಡಬೇಕು. ಇವ್ಳು ನೋಡ್ರೆ ಇಲ್ಲಿ ಓಡಿ ಅವಳ ನಾಟ ನೋಡಿ, ಓ ಟೀ ಫಿಲ್ಟ್ರ್ ಮಾಡ್ತೀವಲ್ಲ ಅದನ್ನೆಲ್ಲ ತಂದ್ಕೊಂಡು ಆಡ್ತಾ ಇದ್ದಾಳೆ. ಏನೋ ಅದು ಚಿನ್ನ?
ಏನು ಚಾಪೀಸು ಚಿನ್ನಮ್ಮ ಅದು. ಏ ಬರೀ ಈಗ ಬೇಡವಾ ನಿನಗೆ? ಅಯ್ಯೋ ಭಗವಂತ, ಅಯ್ಯೋ ನನ್ನ ಮಗಳೇ ವೀಕ್ ಇಟ್ಲೆ ಮಾಡ್ತಾ ಇದ್ದಾಳೆ. ಸ್ಲೇಟು ಬರಿ ಅಂದ್ರೆ ಬರೆಯಲ್ಲ, ಚಾಪೀಸ್ ಇತ್ತು ನೀರಲ್ಲಿ ಹಾಕಿ ಹಾಕಿ ನೀರು ಚೆಲ್ಬೇಡ ಅಲ್ಲಿ, ಹೊಡಿತ ನಿನಗೆ ನಾನು. ಚಾಪೀಸ್ ಎಲ್ಲ ತೆಗೆದು ನೀರಲ್ಲಿ ಹಾಕಿಬಿಟ್ಟು ಎಲ್ಲ ಹಾಳು ಮಾಡ್ತಾ ಇದ್ದಾಳೆ. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಅವರಪ್ಪ ಒಂದು ಸೌಂಡಿಗೆ ಸೈಲೆಂಟ್ ಆಗಿರ್ತಾಳೆ, ಇಲ್ಲಿ ನಾನು ಹೊಡೆದ್ರೂ ನನ್ನ ಮಾತು ಕೇಳಲ್ಲ ಅಂತಾಳೆ. ಹೊಡೆಯಲ್ಲ, ಹೇಳ್ದೆ ನಾನು ಕೇಳಲ್ಲ ಅಂತಾಳೆ. ಓಕೆ ಫ್ರೆಂಡ್ಸ್, ಇನ್ನೇನು ಎಲ್ಲ ಆಯ್ತಲ್ಲ, ಪಾತ್ರೆ ಗೀತ್ರೆ ತೊಳೆದಿಟ್ಟೆ ಬಂದೆ. ಒಂದು ಧಾರಾವಾಹಿ ನೋಡ್ತಾ ಇದ್ದೆ, ಇನ್ನೇನು ಮಾಡೋದು ಅಂತ ಹೇಳಿ ಅವಳನ್ನು ಮಲಗಿಸ್ಬೇಕು. ಗ್ಯಾಸ್ ಎಲ್ಲ ಆಫ್ ಮಾಡಿದ್ದೀನ ಅಂತ ಒಂದ್ಸಲ ಚೆಕ್ ಮಾಡಿಬಿಟ್ಟು, ಏನೋ ಅಂದರೆ ನನ್ನೆಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಒಂದು ಸೊಳ್ಳೆಗಳ ಕಾಟ, ಮತ್ತು ಏನಂದರೆ ಹುಳ, ಏನು ಹುಳ ಅಂತ ಗೊತ್ತಿಲ್ಲಪ್ಪ. ಈ ಲೈಟಿಗಂತೂ ಹೆವಿ ಹುಳ ಬಂದುಬಿಡತ್ತೆ, ಹುಳ ಕಾಟ ತಡಿಯೋಕ್ಕಾಗಲ್ಲ ನಂಗಂತೂ. ಡೋರ್ ಓಪನ್ ಮಾಡಿದ್ರೆ ಸಾಕು, ಹುಳ ಫುಲ್ ತುಂಬ್ಕೊಬಿಡತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಸಪೋರ್ಟ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಲೈಕು, ಕಮೆಂಟ್ಸು, ಸಬ್ಸ್ಕ್ರೈಬು ಎಲ್ಲನೂ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ನನ್ನ ದೊಡ್ಡ ಏನು ನಿಮ್ಮ ನನಗೆ ಕೊಡುವ ಒಂದು ದೊಡ್ಡ ಗಿಫ್ಟ್ ಆಗಿರುತ್ತೆ. ಅದಕ್ಕೆ ಹೆಲ್ಪ್ ಮಾಡಿ. Okay, bye, thank you.